ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ವಾವ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
பூ கேட்பதில்லை.
ಬಂದಿದೆ, ಹಾಗೆ ಕಮೆಂಟ್ಸ್ ಕೂಡ ಬಂದಿದೆ. ಪಿಗ್ಮೆಂಟೇಷನ್ ತುಂಬ ಇದೆ, ಏನು ಮಾಡಬೇಕು, ಹೋಮ್ ರೆಮಿಡೀಸ್ ಇದ್ದರೆ.
இந்த
Hi friends, welcome back to the channel Manjushri General and Kitchen. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಸುಮಾರು ಮಧ್ಯಾಹ್ನ 3 ಗಂಟೆ ಇವಾಗ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಬನ್ನಿ, ಇವಾಗ 3 ಗಂಟೆ ಮಧ್ಯಾಹ್ನ ಹೇಗೆ ಇರುತ್ತೆ ರುಟೀನ್ ಏನು ಎಂತ ಅಂತ ಶೇರ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಸುಮಾರು ದಿನಗಳ ಹಿಂದೆ ಕಮೆಂಟ್ ಬರ್ತಾ ಇತ್ತು.
ಸೊ ಬನ್ನಿ, ವಿಡಿಯೋನ ಶುರು.
ಅಂದರೆ 1.5 ವರ್ಷದ ಹಿಂದೆ ಒಂದು ಯಾಕ್ನಿ ಸ್ಟಾರ್ ಜೆಲ್ ರಿವ್ಯೂ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಸುಮಾರು ಕ್ವಶನ್ಸ್ ಬಂದಿದೆ, ಹಾಗೆ ಕಮೆಂಟ್ಸ್ ಕೂಡ ಬಂದಿದೆ. ಪಿಗ್ಮೆಂಟೇಷನ್ ತುಂಬ ಇದೆ, ಏನು ಮಾಡಬೇಕು, ಹೋಮ್ ರೆಮಿಡೀಸ್ ಇದ್ದರೆ ಖಂಡಿತ ತಿಳಿಸಿ ಅಂತ ನಾನು ಸುಮಾರು ಹೋಮ್ ರೆಮಿಡೀಸ್ನ ಮಾಡಿ ತೋರಿಸಿದ್ದೀನಿ. ಈ ಒಂದು ಹೋಮ್ ರೆಮಿಡೀಸ್ನ ಅಂದರೆ ಈ ಒಂದು ಹೋಮ್ ರೆಮಿಡಿ ತೋರಿಸಿರ್ಲಿಲ್ಲ, ಬಂಗು ಹೋಗೋಕ್ಕೆ ಯಾವ ರೀತಿ ನಾವು ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ಆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಈ ವ್ಲಾಗಲ್ಲಿ. ಹಾಗೆ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಯಾವುದೇ ನಾವು ಹೋಮ್ ರೆಮಿಡಿನ ಟ್ರೈ ಮಾಡ್ತೀವಿ ಅಂದರೆ ತುಂಬ ತಾಳ್ಮೆ ಮುಖ್ಯ. ಯಾಕಂತ ಹೇಳಿದ್ರೆ ಇವತ್ತು ನಾವು ಅದನ್ನು ಟ್ರೈ ಮಾಡಿ ನೆಕ್ಸ್ಟ್ ಡೇನೇ ನಮಗೆ ರಿಸಲ್ಟ್ ಬರಬೇಕು ಅಂದರೆ ಸಾಧ್ಯನೇ ಇಲ್ಲ. ಯಾವುದೇ ಆಗಲಿ ಮನೆ ಮದ್ದು ನಾವು ಟ್ರೈ ಮಾಡ್ತೀವಿ ಅಂದರೆ ಸ್ವಲ್ಪ ತಾಳ್ಮೆಯಿಂದ ಟ್ರೈ ಮಾಡಬೇಕು. ಹಾಗೆ ಸತತವಾಗಿ ನಾವು ಅದನ್ನು ಅಳವಡಿಸ್ಕೊಂಡ್ರೆ ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈಗ ಕೆಮಿಕಲ್ಸ್ ಇರೋ ಒಂದು ಪ್ರಾಡಕ್ಟ್ಸ್ ಆಗಿರಲಿ ಬೇಗ ರಿಸಲ್ಟ್ ಸಿಕ್ಬಿಡುತ್ತೆ. ಬಟ್ ಮನೆ ಮದ್ದು ನಿಧಾನವಾಗಿ ಆದರೂ ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ತಾಳ್ಮೆಯಿಂದ ನೀವು ಇದನ್ನು ಟ್ರೈ ಮಾಡಿ. ಹಾಗೆ ಒಂದು ತಿಂಗಳು ಕಂಪಲ್ಸರಿ ಮಾಡಲೇಬೇಕು. ಒಂದು ತಿಂಗಳಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ತಾಳ್ಮೆ ಮುಖ್ಯ ಅಂತ ಹೇಳಿದೆ. ಒಂದು ದಿನನೂ ಮಿಸ್ ಮಾಡ್ದೇ ಈ ರೆಮಿಡಿನ ಖಂಡಿತ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ. ಸೊ ಏನು ಯಾವ ಒಂದು ವಸ್ತುನ ಬಳಸಿದ್ದೀನಿ ಅನ್ನೋದನ್ನು ನಾನು ಇವಾಗ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಆಮೇಲೆ ಸ್ಕಿನ್ಗೆ ಯಾವ ರೀತಿ ಅಪ್ಲೈ ಮಾಡೋದಂತಲೂ ಕೂಡ ಆ ಒಂದು ಕಂಪ್ಲೀಟ್ ಪ್ರೊಸೀಜರ್ನ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಇದೆರಡೇ ಪದಾರ್ಥ ಸಾಕು. ಒಂದೆರಡು ಚಿಟಿಕೆಯಷ್ಟು ಅರಿಶಿಣ ಹಾಗೆ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರಬೇಕು. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಸ್ವಲ್ಪ ಚಿವುಟ್ಕೊಳ್ಬೇಕು ಈ ಥರ ಸಣ್ಣ ಸಣ್ಣ ಎಲೆ ಥರ. ಸೊ ಇದನ್ನು ಮಿಕ್ಸಿಗಾದರೂ ಹಾಕ್ಬೋದು, ಇಲ್ಲ ಕುಟ್ಟೋ ಕಲ್ಲಲ್ಲಾದರೂ ಕುಟ್ಬೋದು. ಬಟ್ ಏನಂತ ಹೇಳಿದ್ರೆ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಹಾಗೆ ಒಂದು ವಾರಗಳ ಕಾಲ ಇದನ್ನು ನೀವು ಸ್ಟೋರ್ ಕೂಡ ಮಾಡಿ ಇಟ್ಕೊಳ್ಬೋದು. ಜಸ್ಟ್ ನನಗೆ ಬಂಗಿಲ್ಲ, ಹಾಗಾಗಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ ಈ ಒಂದು ಕೊತ್ತಂಬರಿ ಸೊಪ್ಪಿನ ಪೇಸ್ಟನ್ನು. ನಿಜವಾಗ್ಲೂ ನಂಬಿ ಇದು ನಾನು ಯಾವುದೇ ರೀತಿ ಸುಳ್ಳು ವಿಡಿಯೋಸ್ ಯಾವತ್ತೂ ಹಾಕೋಕ್ಕೋಗಲ್ಲ, ನನಗೆ ಅದು ಅನುಭವ ಆಗಿದ್ದರೆ ಮಾತ್ರ ಹಾಕಿರ್ತೀನಿ. ಹೀಗೆ ಒಂದು ದಿನ ನನ್ನ ಫ್ರೆಂಡ್ ನನಗೆ ಕೇಳಿದ್ಲು, ತುಂಬ ಬಂಗಾಗಿದೆ, ಏನು ಮಾಡಬೇಕು, ಮದುವೆ ಬೇರೆ ಹತ್ರ ಬಂದಿದೆ ಅಂತ ಹೇಳ್ಬಿಟ್ಟು. ಆವಾಗ ನನಗೆ ಒಬ್ಬರು ಇದೇ ಥರ ಅಂದರೆ ಹೇಳಿದರು, ಬಂಗು ಹೋಗಲಿಕ್ಕೆ ಈ ಥರ ರೆಮಿಡಿ ಟ್ರೈ ಮಾಡಿದ್ದೆ, ಹೋಯ್ತು ಅಂತ ಹೇಳ್ಬಿಟ್ಟು. ಅದನ್ನು ನೆನಪು ಮಾಡಿಕೊಂಡು ನಾನು ನನ್ನ ಫ್ರೆಂಡಿಗೆ ಹೇಳಿದ್ದೆ. ಅವಳು ಒಂದು ತಿಂಗಳು ಕಂಪಲ್ಸರಿ ಟ್ರೈ ಮಾಡಿದ್ಲು. ನಿಜ ಹೇಳ್ತೀನಿ, ನನಗಿಂತಲೂ ಸ್ಕಿನ್ ಗ್ಲೋ ಆಯಿತು, ಹಾಗೆ ತುಂಬ ಶೈನ್ ಆಗಿತ್ತು ಅವಳ ಒಂದು ಸ್ಕಿನ್. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಲೇಬೇಕು ಅಂತ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ 100% ರಿಸಲ್ಟ್ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಈ ರೆಮಿಡಿನ ಮಿಸ್ ಮಾಡಬೇಡಿ. ಇದು ನಮಗೆ ಈಸಿಯಾಗಿ ಮನೆಯಲ್ಲಿ ಕೈಗೆ ಸಿಗುವಂತಹ ಒಂದು ಪದಾರ್ಥ ಅಲ್ವಾ. ಸೊ ಖಂಡಿತ ಟ್ರೈ ಮಾಡಿ, ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಅದರಲ್ಲೂ ಬಂಗಿರೋರಂತೂ ಕಂಪಲ್ಸರಿ ಇದನ್ನು ಒಂದು ಟ್ರೈ ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ. ಸೊ ಇದು ಇವಾಗ ಪೇಸ್ಟ್ ಕಂಪ್ಲೀಟಾಗಿ ರೆಡಿ ಆಯಿತು. ಇದಕ್ಕೆ ಯಾವುದೇ ರೀತಿ ಬೇರೆ ಪದಾರ್ಥ ಹಾಕೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ಒಂದು ಬೌಲ್ಗೆ ತೊಗೊತಾ ಇದ್ದೀನಿ, ನೋಡ್ಬೋದು. ಇದು ಬಂಗಿರೋರು ಅಷ್ಟೇ ಹಚ್ಕೊಳ್ಬೇಕಾ ಅಂತ ಕೇಳ್ಬೋದು, ಇಲ್ಲ ಯಾರು ಬೇಕಾದರೂ ಅಪ್ಲೈ ಮಾಡ್ಕೊಳ್ಬೋದು.
ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಿ ಅಲ್ವಾ? ಸೊ ಇವಾಗ ನಾನು ಚೆನ್ನಾಗಿ ಫೇಸನ್ನು ವಾಶ್ ಮಾಡಿದ್ದೀನಿ, ಯಾವುದೇ ರೀತಿ ಕ್ರೀಮ್ ಆಗಲಿ ಏನೂ ಇಲ್ಲ. ಹಾಗೆ ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ, ರೋಸ್ ವಾಟರ್ ಇಂದನೂ ಕೂಡ ನೀವು ಫೇಸನ್ನು ಕ್ಲೆನ್ಸಿಂಗ್ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಸೊ ನಾನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಫೇಸನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಈ ಒಂದು ಪೇಸ್ಟನ್ನು ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಅಪ್ಲೈ ಮಾಡಬೇಕು. ಆಮೇಲೆ ಇನ್ನೊಂದು ನಿಮಗೆ ಮೇನ್ ಹೇಳೋದು ಏನಂತ ಹೇಳಿದರೆ, ಇದನ್ನು ನೀವು ನೈಟ್ ಮಲಗಬೇಕಾದ್ರೆ ಮಾಡಿದರೆ ತುಂಬಾ ಒಳ್ಳೆಯದು. ಯಾಕಂತ ಹೇಳಿದರೆ ನಾವು ಸ್ಕಿನ್ಗೆ ಏನಾದರೂ ಅಪ್ಲೈ ಮಾಡಿದ್ದೀವಿ ಅಂದರೆ ಸ್ವಲ್ಪ ರೆಸ್ಟಲ್ಲಿದ್ದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಲ್ವಾ. ಹಾಗಾಗಿ ಇದನ್ನು ನೀವು ಆಲ್ಮೋಸ್ಟ್ ನೈಟಲ್ಲಿ ಅಪ್ಲೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಈ ರೀತಿ ನಾವು ಎಲ್ಲಿ ಜಾಸ್ತಿ ಬಂಗಿರುತ್ತೋ ಆ ಒಂದು ಜಾಗದಲ್ಲಿ ಜಾಸ್ತಿ ಅಪ್ಲೈ ಮಾಡಬೇಕಾಗುತ್ತೆ. ಹಾಗೆ ಮಸಾಜ್ ಕೂಡ ಕೊಡಬೇಕಾಗತ್ತೆ. ಏನೂ ಜಾಸ್ತಿ ಕೆಲಸ ಇಲ್ಲ. ಇದನ್ನು ನೀವು ಒಂದು ವಾರ ಕೂಡ ಮಾಡಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿಟ್ಟು ಡೈಲಿ ಮಲಗಬೇಕಾದ್ರೆ ಅಪ್ಲೈ ಮಾಡಿ ಮಾರ್ನಿಂಗ್ ಮುಖ ವಾಶ್ ಮಾಡಿದ್ರು ಕೂಡ 100% ನಡೆಯುತ್ತೆ. ಬಟ್ ನೀವು ಜಾರು ಮತ್ತು ಕುಟಾಣಿಯಲ್ಲಿ ಕುಟ್ಟುವಾಗ ಸ್ವಲ್ಪ ಹುಷಾರಾಗಿ ಕುಟ್ಟಬೇಕು. ಯಾಕಂತ ಹೇಳಿದರೆ ಖಾರ ಏನಾದರೂ ಕುಟ್ಟಿರ್ತೀವಿ, ಇಲ್ಲ ಅಂತಂದರೆ ಬೆಳ್ಳುಳ್ಳಿ ಕುಟ್ಟಿರ್ತೀವಿ ಅಲ್ವಾ. ಸೊ ಅದನ್ನು ಸ್ವಲ್ಪ ನೋಡ್ಕೊಂಡ್ಬಿಟ್ಟು ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನನಗೆ ಪಿಗ್ಮೆಂಟೇಷನ್ ಇಲ್ಲ, ಬಂಗು ಇಲ್ಲ, ಆದರೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ ಯಾಕೆ ಅಂತ ಹೇಳ್ತೀನಿ. ಇದು ನನ್ನ ಫ್ರೆಂಡ್ಗೆ ನಾನು ಹೇಳಿದ್ದೆ ಒಂದು ಸಲ, ಸುಮಾರು ವರ್ಷಗಳ ಹಿಂದೆ, ಒಂದು 3-4 ವರ್ಷದ ಹಿಂದೆ. ಅವಳಿಗೆ ಒಳ್ಳೆ ರಿಸಲ್ಟ್ ಬಂದಿತ್ತು, ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಇವಾಗ ನಾವು ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಥರ ಜಾಸ್ತಿ ಬಂಗ್ ಇರೋ ಜಾಗದಲ್ಲಿ ಒಳ್ಳೆ ರೀತಿಯಲ್ಲಿ ಮಸಾಜ್ ಮಾಡಿ ನೋಡಿ, ಇಷ್ಟೇ.
ಇದು ಯಾರು ಬೇಕಾದರೂ ಬಳಸ್ಬೋದು. ಒಳ್ಳೆ ಶೈನ್ ಕೊಡುತ್ತೆ, ಗ್ಲೋಯಿಂಗ್ ಆಗುತ್ತೆ ಸ್ಕಿನ್ನು, ಒಂದು ಪಳಪಳ ಅಂತ ಹೊಳೆಯುತ್ತೆ, ಅದಂತೂ ನಿಜ. ಸೊ ಇದನ್ನು ನಾನು ಜಾಸ್ತಿ ಏನು ಮಸಾಜ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನನಗೆ ನೆಸೆಸಿಟಿ ಇಲ್ಲ ಅನಿಸುತ್ತೆ, ಅಷ್ಟೊಂದು ಬಂಗಿಲ್ಲ. ಇದನ್ನು ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ವಾಶ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ನಿಮಗೆ. ಇನ್ನೂ ಸ್ವಲ್ಪ ಕೆಲಸ ಇದೆ, ಅದೆಲ್ಲನೂ ಮುಗಿಸ್ತೀನಿ. ಆಮೇಲೆ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಬಂಗಿರೋರು ಚೆನ್ನಾಗಿ ಮಸಾಜ್ ಮಾಡಬೇಕು, ಇದು ಅಷ್ಟೇ, ಮತ್ತೇನೂ ಇಲ್ಲ. ಫ್ರೆಂಡ್ಸ್, ನಾನಿವಾಗ ಫೇಸನ್ನು ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು.
ಓಕೆ, ಆಮೇಲೆ
ತುಂಬ ಶೈನಾಗಿ ಕಾಣಿಸುತ್ತೆ. ಇಲ್ಲೆಲ್ಲ ನೋಡ್ಬೋದು ಎಷ್ಟೊಂದು ಚೆನ್ನಾಗಿ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಸತತವಾಗಿ ಒಂದು ತಿಂಗಳು ಮಾಡಿ ಕಂಪಲ್ಸರಿ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನನಗೆ ಯಾವಾಗಲೂ ಐಸ್ ಕ್ಯೂಬಿಂದ ಫೇಸ್ ಅಂದರೆ ಮಸಾಜ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ನೋಡಿ, ಇದು ಯಾರಾದರೂ ಮಾಡ್ಬೋದು, ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಆಮೇಲೆ ಈಗ ಕೋಲ್ಡ್ ಬೇರೆ ಇದೆ ಅಲ್ವಾ, ಚಳಿಗಾಲದಲ್ಲಿ ಸ್ವಲ್ಪ ಮುಖ ಎಲ್ಲ ಒಡೆದಂಗಾಗಿರುತ್ತೆ, ಇಲ್ಲೆಲ್ಲ ಸಿಪ್ಪೆ ಥರ ಸುಲಿತಾ ಇರುತ್ತೆ. ಸೊ ಅಂಥವ್ರು ಟ್ರೈ ಮಾಡಿ ಇದನ್ನು, ಒಳ್ಳೆಯ ಥರ ರಿಸಲ್ಟ್ ಬರುತ್ತೆ. ಸುಮಾರು ಒಂದು 5 ನಿಮಿಷ ಮಾಡಿದರೆ ಸಾಕು. ಯಾವಾಗಲೂ ಕಾಟನ್ ಬಟ್ಟೆ ಶುಭ್ರವಾಗಿರಬೇಕು, ಕ್ಲೀನಾಗಿರಬೇಕು, ಅದಲ್ಲದೆ ಸಾಫ್ಟ್ ಆಗಿರಬೇಕು. ತುಂಬ ರಫ್ ಆಗಿರೋ ಬಟ್ಟೆಯಿಂದ ನಾವು ಫೇಸನ್ನು ವಾಶ್ ಅಂದರೆ ಒರೆಸ್ಕೊಂಡಾಗ ಸ್ಕಿನ್ ತುಂಬ ಡ್ಯಾಮೇಜ್ ಆಗುತ್ತೆ, ಅದು ಗೊತ್ತಾಗಲ್ಲ ನಮಗೆ ಆ್ಯಕ್ಚುಲಿ. ಸೊ ಹಾಗಾಗಿ ಸ್ವಲ್ಪ ಸ್ಮೂತಾಗಿರೋ ಒಂದು ಬಟ್ಟೆಯಿಂದನೇ ಫೇಸನ್ನು ಒರೆಸ್ಕೋಬೇಕಾಗತ್ತೆ. ಅದು ಸಾಫ್ಟಾಗಿ ಒರೆಸ್ಕೊಳ್ಬೇಕು, ಗಚ್ಚ ಗಚ್ಚ ತಿಕ್ಕೊಳ್ಳೋದಲ್ಲ. ಸೊ ನೋಡಿದ್ರಿ ಯಾವ ರೀತಿ ಅನ್ನಿಸ್ತು ರಿಸಲ್ಟ್ ಅಂತ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಫ್ರೆಂಡ್ಸ್, ಇವಾಗ ನಾನು ಒಂದು ಸ್ವಲ್ಪ ಹಾಲನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಡೈಲಿ ಎಲ್ಲ ಕಸ ಗುಡಿಸ್ತೀವಿ, ಎಲ್ಲ ನಾವು ಮನೆ ಕ್ಲೀನಾಗಿ ಇಟ್ಟಿರ್ತೀವಿ ಅಂದರೂ ಕೂಡ ಈ ಸೋಫಾ ಡೈಲಿ ನಾವು ಸರಿಸ್ಬಿಟ್ಟು ಕಸ ಹೊಡೆಯೋಕ್ಕಾಗಲ್ಲ. ಹಾಗಾಗಿ 2 ಡೇಸ್ಗೆ ಅಥವಾ 3 ಡೇಸ್ಗೆ ಒಂದು ಸಲ ನಾನು ಸೋಫಾನ ಸರಿಸ್ಬಿಟ್ಟು ಕಸ ಗುಡಿಸ್ತೀನಿ. ಹಾಗೆ ಧೂಳು ಎಷ್ಟೇ ಅಂದರೆ ಧೂಳು ಜಾಡಿಸಿದ್ರು ಕೂಡ ಮತ್ತೆ ಡೇ ಬೈ ಡೇ ಧೂಳು ಬಂದೇ ಬರುತ್ತೆ. ಅದು ಮೇಲ್ಗಡೆ ಮನೆ ಇರಲಿ ಅಥವಾ ಕೆಳಗಡೆ ಮನೆ ಇರಲಿ, ಸೊ ಯಾವುದೋ ಒಂದು ರೂಪದಲ್ಲಿ ಗಾಳಿ ಅದೆಲ್ಲ ಜಾಸ್ತಿ ಬಿಟ್ಟಾಗ ಧೂಳು ಬಂದೇ ಬರುತ್ತೆ. ಹಾಗಾಗಿ ಸೋಫಾ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ಈ ಸೋಫಾ ಕ್ಲೀನ್ ಮಾಡಿಲ್ಲ ಅಂತಂದರೆ ಸ್ವಲ್ಪ ಅಲರ್ಜಿ ಎಲ್ಲ ಆಗ್ತಾ ಇರುತ್ತೆ, ಸ್ಕಿನ್ ಅಲರ್ಜಿ ಅಥವಾ ಕೆಮ್ಮು, ನೆಗಡಿ ಈ ಥರ. ನಾವು ಎಷ್ಟು ಮನೇನ ಶುದ್ಧವಾಗಿಡ್ತೀವಿ ಅಷ್ಟು ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ನಾವು ಎಷ್ಟೇ ಕ್ಲೀನಾಗಿಟ್ಟರೂ ಕೂಡ ಆರೋಗ್ಯ ಹೇಳೋಕ್ಕಾಗಲ್ಲ ಯಾವ ರೀತಿ ಬದಲಾಗುತ್ತೆ ಅಂತ ಹೇಳ್ಬಿಟ್ಟು. ಆದಷ್ಟು ನಾವು ನಮ್ಮ ಮನೆಯನ್ನು ನೀಟಾಗಿಟ್ಟರೆ ಒಳ್ಳೆಯದು ಅಲ್ವಾ. ಸೊ ಇವಾಗ ಸೋಫಾ ಧೂಳ ಎಲ್ಲ ಜಾಡಿಸ್ಬಿಟ್ಟು ಶೋಕೇಸನ್ನು ಕೂಡ ನಾನು 2 ಡೇಸ್ಗೆ ಒಂದು ಸಲ ಒರೆಸ್ತೀನಿ. ಇಲ್ಲ ಅಂತಂದರೆ ತುಂಬ ಧೂಳೆಲ್ಲ ಆಗುತ್ತೆ.
ಇದು ಲಾಕರಲ್ಲಿ ಬರೀ ನನ್ನ ಒಂದು ಪ್ರಾಡಕ್ಟ್ಸ್ಗಳೇ ಇದೆ ಅಂತ ಹೇಳ್ಬೋದು. ಅದರಲ್ಲಿ ಏನು ನಾನು ಬೇರೆ ಬಟ್ಟೆ ಆಗಲಿ ಅದೇ ಆಗಲಿ ಏನೂ ಇಟ್ಟಿಲ್ಲ. ಜಸ್ಟ್ ಪ್ರಾಡಕ್ಟ್ ಏನೇನಿದೆ ನನ್ನ ಆನ್ಲೈನಿಂದ ಬಂದ ಪ್ರಾಡಕ್ಟ್ ಅದನ್ನು ಮಾತ್ರ ಇಟ್ಟಿದ್ದೀನಿ. ಇವಾಗ ಶೋಕೇಸ್ ಎಲ್ಲ ನಾನು ಅಂದರೆ ಫಸ್ಟು ನಾನು ಒಂದು ಒಣ ಬಟ್ಟೆಯಿಂದ ಡ್ರೈ ಬಟ್ಟೆಯಿಂದ ಒರೆಸ್ತೀನಿ, ಆಮೇಲೆ ಒಂದು ಹಸಿ ಬಟ್ಟೆಯಿಂದ ಒರೆಸ್ತೀನಿ. ಅಂದಾಗ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಇವತ್ತು ಸ್ವಲ್ಪ ನಿಮಗೆ ಹಾಲ್ ಮೇಕ್ ಓವರನ್ನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಕೆಲವೊಂದು ಮೀಶೋಯಿಂದ ಪ್ರಾಡಕ್ಟ್ ಕೂಡ ತರಿಸಿದ್ದೆ. ನಾನು ಎಲ್ಲನೂ ಶೇರ್ ಮಾಡೋದು ತುಂಬ ಕಡಿಮೆ ಪ್ರಾಡಕ್ಟ್ಗಳನ್ನು. ನನಗೆ ಯಾವುದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು ಅನಿಸುತ್ತೋ, ನನಗೆ ಯಾವುದರಲ್ಲಿ ತೃಪ್ತಿ ಅನಿಸಿರುತ್ತೋ ಆ ಒಂದು ಪ್ರಾಡಕ್ಟ್ ಮಾತ್ರ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿರ್ತೀನಿ. ಸೊ ಹಾಗಾಗಿ ಇವಾಗ ಸೋಫಾ ಧೂಳೆಲ್ಲ ಜಾಡಿಸ್ಬಿಟ್ಟು ಕರ್ಟನ್ ಎಲ್ಲ ಇದೆ ನೋಡಿ, ಸ್ಕ್ರೀನ್ ಅದೆಲ್ಲನೂ ಕೂಡ ಸ್ವಲ್ಪ ಧೂಳ ಜಾಡಿಸಿ ಇವಾಗ ಕಸ ಗುಡಿಸ್ತಾ ಇದ್ದೀನಿ. ನಿಜ ಹೇಳ್ತೀನಿ, ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ರೀತಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ನೋಡಿ ಕಸ ಗುಡಿಸ್ತೀನಿ, ಎಷ್ಟೊಂದು ಬರುತ್ತೆ. ನಾನು ಮೂರೊತ್ತು ಕೂಡ ಕಸ ಗುಡಿಸಿದ್ರು ಅದು ಎಲ್ಲಿಂದ ಬರುತ್ತೋ ಏನೋ ಗೊತ್ತಿಲ್ಲ. ನೋಡಿದರೆ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಕೂಡ ಇಲ್ಲ, ಅಷ್ಟೊಂದು ಕಸ ಬರುತ್ತೆ. ಸೊ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ, ಎಷ್ಟು ಮನೆ ಕ್ಲೀನ್ ಇಟ್ಟರು ಏನಪ್ಪ ಈ ಥರ ಅಂತ ಹೇಳ್ಬಿಟ್ಟು. ಕೆಲವೊಂದು ಸಲ ಏನು ಕೆಲಸ ಮಾಡೋದೇ ಬೇಡ ಅಂತ ಅನಿಸ್ಬಿಡುತ್ತೆ.
ಫ್ರೆಂಡ್ಸ್, ನಾನು ಈಗ ಒಂದು ವಾರ ಆಯಿತು ಮೀಶೋಯಿಂದ ಒಂದು ಪ್ರಾಡಕ್ಟ್ ಬಂದಿತ್ತು. ಸೊ ಅದು ಅನ್ಬಾಕ್ಸಿಂಗ್ ಕೂಡ ಆಗಿದೆ, ಜಸ್ಟ್ ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನಾನು ಜಾಸ್ತಿ ಯಾವುದಾದ್ರೂ ಪ್ರಾಡಕ್ಟ್ ತಂದರೆ ಶೇರ್ ಮಾಡೋಕ್ಕೆ ಹೋಗಿರಲ್ಲ, ಬಟ್ ಕೆಲವೊಂದು ತುಂಬ ಚೆನ್ನಾಗಿ ಅನ್ನಿಸ್ತು ಅಂತ ಹೇಳಿದರೆ ಶೇರ್ ಮಾಡಿರ್ತೀನಿ. ಸೊ ಇದು ನಾನು ಸೋಫಾ ಕವರ್ ತರಿಸಿದ್ದೀನಿ ಮೀಶೋಯಿಂದ. ಹಂಗಂತ ಹೇಳ್ಬಿಟ್ಟು ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ದುಡ್ಡು ಕೊಟ್ಟು ತರಿಸ್ಕೊಂಡಿರೋದು. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಒಂದು ನಮಗೆ ಕಡಿಮೆ ಬೆಲೆಗೂ ಕೂಡ ಸಿಗುತ್ತೆ. ಯಾರಿಗಾದರೂ ಬೈ ಮಾಡಬೇಕು ಅನಿಸಿದರೆ ನಾನು ಈ ಸೋಫಾಕ್ಕೆ ಹಾಕಿ ತೋರಿಸ್ತೀನಿ. ಇಷ್ಟ ಆಗಿತ್ತು ಅಂದರೆ ಈಸಿಯಾಗಿ ಬೈ ಮಾಡ್ಬೋದು ಮೀಶೋದಲ್ಲಿ. ಇವಾಗಾದರೂ ತುಂಬ ಆಫರ್ಸ್ ಎಲ್ಲ ನಡೀತಾ ಇದೆ, ಹಾಗಾಗಿ ಸೊ ಇದು ನಾನು ಇವಾಗ ಸೋಫಾ ಕವರನ್ನು ಹಾಕಿ ತೋರಿಸ್ತೀನಿ. ಫ್ರೆಂಡ್ಸ್, ಸೋಫಾ ಕವರ್ ಎಲ್ಲ ಹಾಕಿದೆ. ಇದು ನಿಜವಾಗ್ಲೂ ನಾನು ಮೊನ್ನೆ ಅಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ. ಸೊ ಸೋಫಾ ಕವರ್ ಜೊತೆಗೆ ಈ ಒಂದು ಟೇಬಲ್ ಕ್ಲಾತ್ ಕೂಡ ಬಂದಿದೆ. ಡೈನಿಂಗ್ ಟೇಬಲ್ಗಾದರೂ ಹಾಕ್ಬೋದು ಅಥವಾ ಟೀ ಟೇಬಲ್ಗಾದರೂ ಕೂಡ ಹಾಕ್ಬೋದು. ತುಂಬಾ ದೊಡ್ಡದಾಗಿದೆ, ನೋಡ್ಬೋದು ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಅಂತ. ನೋಡಿ, ಕಂಪ್ಲೀಟಾಗಿ ಹಾಲನ್ನು ಕ್ಲೀನ್ ಮಾಡಿ ಹಾಗೆ ಕೆಲವೊಂದಿಷ್ಟು ಮೇಕ್ ಓವರ್ ಕೂಡ ಮಾಡಿದೆ, ತೋರಿಸ್ತೀನಿ ಬನ್ನಿ.
ನೋಡಿ, ಈ ಥರ ಆಲ್ಮೋಸ್ಟ್ ಸುಮಾರು ಸಲ ನಾನು ಹಾಲನ್ನು ತೋರಿಸಿದ್ದೀನಿ. ಬಟ್ ಇವತ್ತು ನಾನು ಸೋಫಾ ಕವರ್ ಯಾವ ರೀತಿ ಹಾಕಿದ್ದೀನಿ, ಹಾಗೆ ಅದು ಡಿಸೈನ್ ಯಾವ ರೀತಿ ಇದೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ನಿಮಗೆ. ಇಷ್ಟು ಲುಕ್ಕಾಗಿ ಕಾಣ್ತಾ ಇದೆ ಅಂದರೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಹಾಗೆ ತುಂಬ ಕಡಿಮೆ ಬೆಲೆಯಲ್ಲಿ ನಾನು ಸೈಡ್ಗೆ ಹಾಕಿರ್ತೀನಿ ಎಷ್ಟು ಇದರ ರೇಟ್ ಅಂತ ಹೇಳ್ಬಿಟ್ಟು, ಅಂದರೆ ಈ ಒಂದು ಸೋಫಾ ಕವರ್ ರೇಟ್ ಎಷ್ಟು ಅಂತ ನಾನು ಸೈಡ್ಗೆ ಹಾಕಿರ್ತೀನಿ ಪ್ರೈಸು ನೋಡಿ ಚೆಕ್ ಮಾಡಿ. ಹಾಗೆ ಬೈ ಮಾಡೋರು ಖಂಡಿತ ನನ್ನ ಒಂದು ಕೂಪನ್ ಕೋಡನ್ನು ಕೂಡ ಕೊಟ್ಟಿರ್ತೀನಿ, ಅದ್ರ ಮೂಲಕ ನೀವು ತೊಗೊಂಡ್ರೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ವಾವ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಷ್ಟೆಲ್ಲ ಸಲನೂ ನಾನು ಶೇರ್ ಮಾಡಿರೋದ್ರಿಂದ ಏನು ಜಾಸ್ತಿ ಶೇರ್ ಮಾಡ್ತಾ ಇಲ್ಲ. ಜಸ್ಟ್ ನಾನು ಇದಿಷ್ಟನ್ನು ಮೇಕ್ ಓವರ್ ಮಾಡಿದ್ದನ್ನು ತೋರಿಸ್ಬೇಕಾಗಿತ್ತು ನಿಮಗೆ, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಹೇಗನ್ನಿಸ್ತು ಅಂತ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ.
ಫ್ರೆಂಡ್ಸ್, ಎಷ್ಟೋ ಸಲ ಅಂದ್ಕೊತೀವಿ ಟೀ ಬಿಟ್ಬಿಡೋಣ, ಕಾಫಿ ಬಿಟ್ಬಿಡೋಣ ಅಂತ. ಬಟ್ ಕೆಲವೊಂದು ಸಲ ಕೆಲಸ ಜಾಸ್ತಿ ಆದಾಗ ಬಿಸಿ ಬಿಸಿ ಖಡಕ್ ಟೀ ಕುಡಿಬೇಕು ಅಂತ ಅನಿಸೇ ಅನಿಸುತ್ತೆ ಅಲ್ವಾ? ಸೊ ಹಾಗಾಗಿ ಟೀ ಮಾಡ್ತಾಯಿದ್ದೆ. ನಿಮಗೂ ಕೂಡ ತುಂಬ ದಿನ ಆಯಿತು ಟೀ ತೋರಿಸಿರ್ಲಿಲ್ಲ. ಟೀ ತೋರಿಸಿದ್ರೆ ಕೆಲವೊಬ್ರು ಬೈದು ಬಿಡ್ತೀರಾ, ಇನ್ನೂ ಬಿಟ್ಟಿಲ್ವಾ ಟೀ ಕುಡಿಯೋದು ಅಂತ. ಸೊ ಹಾಗಾಗಿ ತೋರಿಸಿರ್ಲಿಲ್ಲ. ಹಾಗೆ ಟೀ ಕೂಡ ಕಡಿಮೆ ಮಾಡಿದ್ದೆ. ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಖಡಕ್ ಟೀ ರೆಸಿಪಿ ನಾನು ಸಪ್ರೇಟಾಗಿ ಶೇರ್ ಮಾಡಿದ್ದೀನಿ. ಆದರೂ ಕೂಡ ಇಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರ ಅಷ್ಟು ನೋಡ್ಕೊಂಡ್ಬಿಟ್ಟು ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು, ಅದಕ್ಕೆ ಒಂದು 2 ಸ್ಪೂನಷ್ಟು ಟೀ ಪೌಡರ್, ನಾನು ರೆಡ್ ಲೇಬಲ್ ಬಳಸ್ತೀನಿ. ಅದಾದಮೇಲೆ ಶುಂಠಿ ಏಲಕ್ಕಿ ಹಾಕಿದ್ದೀನಿ. ಶುಂಠಿ ಕಂಪಲ್ಸರಿ ಬೇಕೇ ಬೇಕು. ಅದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಹಾಲನ್ನು ಹಾಕಿಬಿಟ್ಟು ಹಾಲು ಕೂಡ ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಅದಕ್ಕೆ ಕೊನೆಯದಾಗಿ ನಾನು ಸಕ್ಕರೆನ ಸೇರಿಸ್ತೀನಿ. ಸಕ್ಕರೆ ತುಂಬ ಕಡಿಮೆ ನಾವು ಕುಡಿಯೋದು. ಇಲ್ಲಿ ನಾನು ಸುಮಾರು 1.5 ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಮುಂಚೆನೇ ಸಕ್ಕರೆ ಹಾಕೋಕ್ಕೆ ಹೋಗಬಾರ್ದು, ಟೀ ಟೇಸ್ಟೇ ಹೋಗ್ಬಿಡುತ್ತೆ. ನಾವು ಲಾಸ್ಟಲ್ಲಿ ಹಾಕಬೇಕು. ಸೊ ಅದೊಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು ಟೀ ಮಾಡುವಾಗ. ಇವಾಗ ಚೆನ್ನಾಗಿ ಇದನ್ನು ಮತ್ತೆ ಒಂದು ಸಲ ಕುದಿಸ್ಬೇಕು. ಒಂದು 30 ಸೆಕೆಂಡ್ಸ್ ಕುದಿಸಿದ್ರೆ ಸಾಕು, ಟೀ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ನೋಡಿ ಎಷ್ಟೊಂದು ಗೋಲ್ಡ್ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ನನಗಂತೂ ಖಡಕ್ ಟೀ ಅಂತ ಅಂದರೆ ಪಂಚಪ್ರಾಣ, ನೈಟ್ ಎಬ್ಬಿಸ್ಬಿಟ್ಟು ಕೊಟ್ಟರು ಕುಡಿತಾ ಇರ್ತೀನಿ, ಅಷ್ಟೊಂದಿಷ್ಟ. ಸೊ ಇವಾಗ ಟೀ ರೆಡಿ ಆಯಿತು.
ಈಗ ಒಂದು ಕುದಿ ಬರಬೇಕು. ಸೊ ನಾನು 30 ಸೆಕೆಂಡ್ ಅಂತ ಹೇಳಿದೆ ಅಲ್ವಾ, ಸೊ ಆ ಒಂದು 30 ಸೆಕೆಂಡಲ್ಲಿ ಈ ಥರ 2 ಸಲ ಕುದಿ ಬರಬೇಕು. ಆವಾಗ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ಗ್ಲಾಸ್ಗೆ ಸೋಸಿದರೆ ಬಿಸಿ ಬಿಸಿ Kadak chai ರೆಡಿ ಆಗುತ್ತೆ. ಯಾರಿಗೆಲ್ಲ ಟೀ ಅಂದರೆ ಇಷ್ಟ ಆಗಲ್ಲ ಹೇಳಿ, ಟೀ ಇಷ್ಟ ಆಗಲ್ಲ ಅನ್ನೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇಷ್ಟ ಆಗುತ್ತೆ ಅನ್ನೋರು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಈ ಟೀ ಕುಡಿದು ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಇವತ್ತಿನ ಮಧ್ಯಾಹ್ನದ ಒಂದು ಮಧ್ಯಾಹ್ನ ರೂಟೀನ್ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಡೈಲಿ ಎಷ್ಟೇ ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮನೆ ಕ್ಲೀನ್ ಮಾಡಿದ್ರು ಅದೆಲ್ಲಿಂದ ಧೂಳು ಬರುತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಧೂಳೆಲ್ಲ ಆಗ್ತಾ ಇರುತ್ತೆ. ನಾವು ಎಷ್ಟೇ ಬ್ಯುಸಿಯಲ್ಲಿದ್ದರೂ ಕೂಡ ಮನೆ ಕ್ಲೀನಿಂಗ್ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. Because ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ಮನೆ ಕೂಡ ತುಂಬ ನೀಟಾಗಿ ಕ್ಲೀನಾಗಿ ಇರಬೇಕು ಅಲ್ವಾ. ಹಾಗಾಗಿ ಮತ್ತೆ ಒಂದು ಸಲ ನಾನು ಸೋಫಾನ ಕ್ಲೀನ್ ಮಾಡಿಬಿಟ್ಟು ಮೇಕ್ ಓವರ್ ಕೂಡ ಮಾಡಿದೆ, ನೋಡಿದ್ರಿ. ಸೊ ಹೇಗನಿಸ್ತು ಅಂತ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಶೇರ್ ಮಾಡಿ. ಹೊಸರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ಸೋಫಾ ಕವರನ್ನು ನೀವು ಬೈ ಮಾಡ್ತೀನಿ ಅಂದರೆ ತುಂಬ ಈಸಿಯಾಗಿ ಬೈ ಮಾಡ್ಬೋದು, ಹಾಗೆ ಕಡಿಮೆ ಬೆಲೆಯಲ್ಲೂ ಕೂಡ ತೊಗೊಳ್ಬೋದು. ನಾನು ಏನಕ್ಕೂ ಕೂಪನ್ ಕೋಡನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ದಯವಿಟ್ಟು ಚೆಕ್ ಮಾಡಿ. ಓಕೆ, ನನ್ನ ಕಡೆಯಿಂದ ರಿವ್ಯೂ ಮಾತ್ರ 100% ಇದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓಕೆ, ಸಿಗ್ತೀನಿ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗೊಂದಿಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank you for the watching. Thank you.